Welcome back. ರಾಜ್ಯ ಬಿಜೆಪಿಯಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನ ಆಯ್ಕೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆ ಆಗುವಂಥದ್ದು basavaraj bommai ಅಂತ ಹೇಳಲಾಗ್ತದೆ. ರಾಜ್ಯ ನಾಯಕರಿಗೆ ಇಂದು ವಿಪಕ್ಷ ನಾಯಕ ಹೆಸರು ರವಾನೆ ಮಾಡಲಾಗುತ್ತೆ. ನಾಳೆ ಮಹತ್ವದ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ ನಡೆಯಲಿದೆ. ನಾಳೆ ಬೆಂಗಳೂರಲ್ಲಿ ನಡೆಯುವಂತ ಸಭೆಯಲ್ಲಿ ಆ ಹೆಸರನ್ನ ಘೋಷಣೆ ಮಾಡಲಾಗುತ್ತೆ. basavaraj bommai ಅವರು ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆ ಆಗುವಂತ ಎಲ್ಲಾ ಸಾಧ್ಯತೆ ಇದೆ. ಆಯ್ಕೆ ಆಗಿರುವಂತ ಅರವತ್ತಾರು ಜನ ಬಿಜೆಪಿ ಶಾಸಕರನ್ನ ಕಂಪೇರ್ ಮಾಡಿ ನೋಡೋದಾದ್ರೆ ಅಲ್ಲಿ ನಡಾವಳಿಗಳ ಬಗ್ಗೆ, ಸಂಸದೀಯ ಪಟ್ಟುಗಳ ಬಗ್ಗೆ, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂಥದ್ರ ಬಗ್ಗೆ, ಕಾನೂನಿನ ಬಗ್ಗೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗಳಿಗೆ, ಅವ್ರು ಮಾಡುವಂತ ತಪ್ಪುಗಳಿಗೆ ವಿರೋಧವಾಗಿ ಮಾತನಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಸ್ವಲ್ಪ ಹೆಚ್ಚಿನದಾಗಿ ಶಕ್ತಿಯನ್ನು ಹೊಂದಿರುವಂತವರು basavaraj bommai ಅವರೇ, ನೋ ಡೌಟ್. Because ನೀವು ಹಿಂದುತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಂಥದ್ದು ಬೇರೆ, ಅಧಿವೇಶನದಲ್ಲಿ ಮಾತನಾಡುವಂಥದ್ದು ಬೇರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, ಒಂದೂವರೆ ತಿಂಗಳಾದ್ರೂ ಕೂಡ ಇವರು ಕಾಂಗ್ರೆಸ್ ಪಕ್ಷದತ್ತ ಬೊಟ್ಟು ಮಾಡಿ ತೋರಿಸ್ತಾ ಇದ್ರು, ಅದಾಗಿಲ್ಲ ಇದಾಗಿಲ್ಲ ಅಂತ ಇವರಲ್ಲೇ ವಿರೋಧ ಪಕ್ಷದ ನಾಯಕರನ್ನ ಆಯ್ಕೆ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಸೊ ಜುಲೈ ಮೂರನೇ ತಾರೀಕು ಅಧಿವೇಶನ ಆರಂಭ ಆಗೋದ್ರೊಳಗಡೆ ಆಯ್ಕೆ ಮಾಡಬೇಕಾಗಿದೆ. ಸೊ ಹೀಗಾಗಿ ನಾಳೆ ಫೈನಲ್ ಆಗುವಂತ ಎಲ್ಲ ಸಾಧ್ಯತೆ ಇರುವಂತದ್ದು. ಸೊ ಯಾರ ಆಯ್ಕೆ ಆಗುವಂತ ಚಾನ್ಸಸ್ ಇದೆ, ಯಾವ ಕಾರಣಗಳು ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ ಅವರನ್ನ ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ?
ಪೃಥ್ವಿ, ಕರ್ನಾಟಕದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ಭಾರತೀಯ ಜನತಾ ಪಕ್ಷದ ಕೇಂದ್ರ ನಾಯಕರು ಕೂಡ ಅಂದುಕೊಂಡಿದ್ರು. ಆದರೆ ಕರ್ನಾಟಕದಲ್ಲಿ ಅನೇಕ ಆರೋಪಗಳ ನಡುವೆ ಕೂಡ, ಹೊಂದಾಣಿಕೆ ಕೊರತೆಗಳ ನಡುವೆ ಕೂಡ, ಹೊಂದಾಣಿಕೆ ರಾಜಕೀಯ ಕಾರಣಕ್ಕಾಗಿ ಕೊನೆಗೂ ಕೂಡ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಧೂಳಿಪಟವಾಯಿತು. ಕಾಂಗ್ರೆಸ್ ಪಕ್ಷ ಅತ್ಯಂತ ಹೆಚ್ಚು ಶಾಸಕರ ಗೆಲ್ಲುವ ಮುಖಾಂತರ ವಿಜಯ ವಿಜಯ ಪತಾಕೆಯನ್ನು ಹಾರಿಸಿತು. ಇದು ಬಿಜೆಪಿ ಹೈಕಮಾಂಡ್ ಕೂಡ ಕರ್ನಾಟಕ ರಾಜ್ಯದ ಬಿಜೆಪಿ ನಾಯಕರ ಮೇಲೆ ಅಸಹನೆ ಮೂಡಲಿಕ್ಕೆ ಕೂಡ ಕಾರಣ ಆಯಿತು. ಇದೀಗ ಸೋಮವಾರದಿಂದ ಅಂದರೆ ಜುಲೈ ಮೂರರಿಂದ ಕಾಂಗ್ರೆಸ್ ಸರ್ಕಾರದ ಚೊಚ್ಚಲ ಬಜೆಟ್ ಅಧಿವೇಶನ ಆರಂಭ ಆಗ್ತಿರುವಂಥದ್ದು. ಸಾಮಾನ್ಯವಾಗಿ ಯಾವುದೇ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕ ಕೂಡಲೇ ವಿಪಕ್ಷ ನಾಯಕನ ಆಯ್ಕೆ ಮಾಡುವಂಥದ್ದು ಅದು ಸಂಪ್ರದಾಯ ಮತ್ತು ಅದು ಕರ್ತವ್ಯ ಕೂಡ ಹೌದು. ಆದರೆ ಇದೇ ಮೊಟ್ಟ ಮೊದಲ ಬಾರಿಗೆ ರಾಜ್ಯದಲ್ಲಿ ವಿಪಕ್ಷ ನಾಯಕನ ಆಯ್ಕೆ ವಿಚಾರವೂ ಕೂಡ ಎಲ್ಲ ಒಂದು ಕಡೆ ಕಾಂಗ್ರೆಸ್ ಬಿಜೆಪಿ ಹೈಕಮಾಂಡ್ ನಿರ್ಲಕ್ಷ್ಯ ಮಾಡಿರುವಂಥದ್ದು ಮತ್ತು ಎಲ್ಲ ಒಂದು ಕಡೆ ಬೇಸರದ ಸಂಗತಿಯನ್ನು ಹೊರ ಹಾಕಿರುವಂಥದ್ದು. ಆದರೂ ಕೂಡ ಅನಿವಾರ್ಯವಾಗಿ ಜುಲೈ ಮೂರರಿಂದ ಸದನದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಡಿಪೆಂಡ್ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಪಕ್ಷ ನಾಯಕನ ಆಯ್ಕೆಗೆ ನಾಳೆ ಏನು ಮಹತ್ವದ ದಿನ ಅಂತಲೇ ಹೇಳಲಾಗ್ತಿದೆ. ನಾಳೆ ಭಾರತೀಯ ಜನತಾ ಪಕ್ಷದ ಅರವತ್ತಾರು ಶಾಸಕರ ಸಭೆಯನ್ನ ಕರೆದಿರುವಂತದ್ದು. ಕರ್ನಾಟಕದ ಚುನಾವಣಾ ಉಸ್ತುವಾರಿಯಾಗಿದ್ದಂತಹ ಧರ್ಮೇಂದ್ರ ಪ್ರಧಾನ್ ರವರ ನೇತೃತ್ವದಲ್ಲಿ ನಾಳೆ ಪ್ರಮುಖ ಶಾಸಕಾಂಗ ಪಕ್ಷದ ಸಭೆ ನಡೀತಿದೆ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನ ಶಾಸಕಾಂಗ ಪಕ್ಷದ ನಾಯಕ ಮಾಡಬೇಕನ್ನೋದು ಕೂಡ ಬಿಜೆಪಿ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿರುವಂಥದ್ದು. ಯಾಕಂದ್ರೆ ಒಂದು ಕಡೆ ಬಿಜಾಪುರದಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅತ್ತ ಕಾರ್ಕಳ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಕೂಡ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈ ಎಲ್ಲ ನಡುವೆ ಆರ್ ಅಶೋಕ್, ಅಶ್ವತ್ಥ ನಾರಾಯಣ್ ಸೇರಿದಂತೆ ಅನೇಕರು ಈಗಾಗಲೇ ಪೈಪೋಟಿಗಿಳಿದಿರುವಂಥದ್ದು. ಜೊತೆಗೆ ಅರವಿಂದ್ ಬೆಲ್ಲದ ಕೂಡ ನಾನು ಯಾಕೆ ವಿಪಕ್ಷ ನಾಯಕ ಆಗಬಾರ್ದು ಅಂತೇಳಿ ಪೈಪೋಟಿಗಿಳಿದಿರುವಂಥದ್ದು. ಜೊತೆಗೆ ಆರಗ ಜ್ಞಾನೇಂದ್ರ ಅವರ ಹೆಸರು ಕೂಡ ಕೇಳಿ ಬರ್ತಿರುವಂಥದ್ದು. ಇದರ ನಡುವೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಯಾಕೋ ಎಲ್ಲ ಒಂದ್ ಕಡೆ ಸಾಫ್ಟ್ ಕಾರ್ನರ್ ಕಾರಣಕ್ಕಾಗಿ basavaraj bommai ಅವರ ಹೆಸರನ್ನ ಮುನ್ನೆಲೆಗೆ ತಂದಿರುವಂಥದ್ದು. ಒಂದ್ ಕಡೆ ವಿಪಕ್ಷ ನಾಯಕರಾದಂಥವರು ಕೇವಲ ಅವರು ಸದನದ ಹೊರಗೆ ಅಂತಲೂ ಸದನ ಒಳಗೆ ಅವರ ಪಾತ್ರ ಯಾವ ರೀತಿ ಇರುತ್ತೆ ಅನ್ನೋದು ಮುಖ್ಯವಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಹದಿಮೂರು ಬಜೆಟ್ ಮಂಡಿಸ್ತಕ್ಕಂಥ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ರಾಜಕೀಯ ಅನುಭವ ಇರ್ತಕ್ಕಂಥದ್ದು, ಅಧಿಕಾರದ ಅನುಭವ ಇರ್ತಕ್ಕಂಥದ್ದು. ಹಾಗಾಗಿ ಸದನದೊಳಗಡೆ ವಿಪಕ್ಷ ನಾಯಕ ಆದಂಥವನು ಸರ್ಕಾರವನ್ನು ಕಟ್ಟಿ ಹಾಕಬೇಕು, ತಾತ್ವಿಕವಾಗಿ ಕಟ್ಟಿ ಹಾಕಬೇಕು, ತಾಂತ್ರಿಕವಾಗಿ ಕಟ್ಟಿ ಹಾಕಬೇಕು ಮತ್ತು ವಿಷಯಾಧಾರಿತವಾಗಿ ಸರ್ಕಾರವನ್ನು ಕಟ್ಟಿ ಹಾಕಬೇಕು ಮತ್ತು ಸರ್ಕಾರದ ವಿರುದ್ಧ ರಚನಾತ್ಮಕವಾಗಿ ಸದನದ ಸದನದ ಒಳಗೆ ಟೀಕೆ ಟಿಪ್ಪಣಿ ಮಾಡೋ ಮುಖಾಂತರ ಹೋರಾಟವನ್ನು ಮಾಡಬೇಕಾಗಿದೆ.
ಓಕೆ ಚಿದಾನಂದ್ ಪಟೇಲ್, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ, ಹಾಗೆ ಸಂಪರ್ಕದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ವಿರೋಧ ಪಕ್ಷದ ನಾಯಕರೊಬ್ಬರು ಬೇಕಾಗಿದ್ದಾರೆ, ಕಾಂಗ್ರೆಸ್ ಸಿಕ್ಕಿದ್ದ ಚಾನ್ಸು ಅಂತ ಬಿಜೆಪಿ ಕಾಲೆಳೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷ ನಾಯಕರೊಬ್ಬರು ಬೇಕಾಗಿದ್ದಾರೆ ಅಂತ ಕಾಂಗ್ರೆಸ್ ಟ್ವೀಟ್ ಅನ್ನ ಮಾಡಿರುವಂತದ್ದು. Because Congress ಪಕ್ಷದ ವಿರುದ್ಧ ಮಾತನಾಡ್ತಾನೆ ಇದ್ರು ಬಿಜೆಪಿಯವರು, ಸಹಜ ಅದು. ರಾಜಕೀಯ ಪಕ್ಷ ವಿರೋಧ ಪಕ್ಷ ಅಂತ ಬಂದಂತ ಸಂದರ್ಭದಲ್ಲಿ ಆಡಳಿತ ಪಕ್ಷವನ್ನ ಕೆಣಕುವಂಥದ್ದು. ಈಗ ಆಡಳಿತ ಪಕ್ಷದವರೇ ವಿರೋಧ ಪಕ್ಷದವರನ್ನ ಆಡ್ಕೊಳ್ತಾ ಇದ್ದಾರೆ. ಆರ್ ಎಸ್ ಎಸ್ ಕೈಗೊಂಬೆ ಯಾಗದವರು, ಸಂವಿಧಾನದ ಬಗ್ಗೆ ತಿಳ್ಕೊಂಡಿರುವಂತವ್ರು, ಸಿಡಿಗೆ ತಡೆಯಾಜ್ಞೆ ತರದಂಥವರು, ಭ್ರಷ್ಟಾಚಾರಿ ಅಲ್ಲದಿರುವಂತವರು ವಿಪಕ್ಷ ನಾಯಕ ಬೇಕಾಗಿದ್ದಾರೆ ಅಂತ ವ್ಯಂಗ್ಯ ಭರಿತ ಟ್ವೀಟ್ ಅನ್ನು ಮಾಡಿದ್ದಾರೆ. ಆರ್ ಎಸ್ ಎಸ್ ಕೈಗೊಂಬೆಯಾಗದಂಥವರು, ಕೋಮುವಾದಿ ಅಲ್ಲದಂಥವರು ಅಂತ ಟಾಂಗ್ ಅನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಕೈಗೊಂಬೆ ಒಬ್ರು ಆಯ್ಕೆ ಆಗ್ತಾರೆ ಅನ್ನುವ ರೀತಿಯಲ್ಲಿ ಅಂದ್ರೆ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಡುವಂತ ಕೆಲಸವನ್ನ ಬಿಜೆಪಿ ಪಕ್ಷಕ್ಕೆ ಮಾಡಿದ್ದಾರೆ. ವಿರೋಧ ಪಕ್ಷ ನಾಯಕನ ಆಯ್ಕೆ ನಾಳೆ ಫೈನಲ್ ಆಗಿ ಅಧಿಕೃತಗೊಳ್ಳಲಿದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಂಗ್ ಕೊಡುವಂತ ಕೆಲಸವನ್ನ ಕರ್ನಾಟಕ ಕಾಂಗ್ರೆಸ್ ಟ್ವಿಟರ್ ಅಕೌಂಟ್ ಇಂದ ಬಿಜೆಪಿಗೆ ಮಾಡಲಾಗಿದೆ. ತುರ್ತಾಗಿ ಬೇಕಾಗಿದ್ದಾರೆ ಪ್ರಕಟಣೆ ಅಂತ ಹೊರಡಿಸಿದ್ದಾರೆ. ಅದರಲ್ಲಿ ತಿವಿಯುವಂತ ಕೆಲಸ ಬಿಜೆಪಿಗೆ, ಯಾಕೆಂದ್ರೆ ಇನ್ನೂ ಕೂಡ ಆಯ್ಕೆ ಆಗಿಲ್ಲ. ಮೋಸ್ಟ್ ಪ್ರಾಬ್ಲಿ ವಿರೋಧ ಪಕ್ಷ ನಾಯಕನ ಸ್ಥಾನಕ್ಕೆ ಇಷ್ಟೊಂದು ಡಿಲೇ ಇದುವರೆಗೂ ನಮ್ಮ ಕರ್ನಾಟಕ ರಾಜಕಾರಣದಲ್ಲಿ ಆಗಿರಲಿಲ್ಲ ಅಂತ ಕಾಣಿಸುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರು, ನೇರ ಸಂಪರ್ಕದಲ್ಲೇ ಇದ್ದಾರೆ. ಚಿದಾನಂದ್ ಪಟೇಲ್, ನೋಡ್ತಾ ಇದ್ವಿ ಕಾಂಗ್ರೆಸ್ ಪಕ್ಷದವರು ಟ್ವೀಟ್ ಅನ್ನ ಮಾಡಿರುವಂತದ್ದು, ಸಿಕ್ಕಿದ್ದ ಚಾನ್ಸ್, ಸಹಜವಾದಂತ ಒಂದು ಅಸ್ತ್ರ. Because ಯಾವಾಗ್ಲೂ ಕೂಡ ಬಿಜೆಪಿಯವರು ಕಾಂಗ್ರೆಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಯಕರು ಸರಿ ಇಲ್ಲ, ನೋಡಿ ಕಿತ್ತಾಟ, ಸಿಎಂ ಹುದ್ದೆಗೋಸ್ಕರ ಕಿತ್ತಾಟ ಅಂತೆಲ್ಲ ಹೇಳ್ತಾ ಇದ್ದಂತವ್ರು. ಅವ್ರ ಪಕ್ಷದಲ್ಲಿ ಇನ್ನೂ ಕೂಡ ವಿರೋಧ ಪಕ್ಷದ ನಾಯಕರನ್ನ ಆಯ್ಕೆ ಮಾಡ್ಲಿಕ್ಕೆ ಆಗ್ದಲೇ ಇರುವಂತದ್ದು ಯಾವ ರೀತಿಯಾಗಿ ಒಂದು ತಿರುಗೇಟನ್ನ ಕೊಡ್ಲಿಕ್ಕೆ, ಟಾಂಗ್ ಕೊಡ್ಲಿಕ್ಕೆ ಕಾರಣ ಆಗಿದೆ ಅಂತ.
ಅಫ್ಕೋರ್ಸ್ ಪೃಥ್ವಿ, ಎಂಥ ದಯನೀಯ ಸ್ಥಿತಿ ಬಂತು ನೋಡಿ. ಒಂದು ರಾಷ್ಟ್ರೀಯ ಪಕ್ಷ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಹೀನಾಯ ಸೋಲಿನ ನಂತರ ಎಲ್ಲೊಂದು ಕಡೆ ಕರ್ನಾಟಕ ಬಿಜೆಪಿಯನ್ನ ಯಾರು ನಿಯಂತ್ರಣ ಮಾಡ್ತಿದ್ದಾರೆ? ಯಾರೋ ರಾಷ್ಟ್ರೀಯ ನಾಯಕರು ದೆಹಲಿಯಲ್ಲಿ ಕುಳಿತುಕೊಂಡು ತಮ್ಮ ಇಶಾರೆಯಂತೆ ಮೂಗಿನ ನೇರಕ್ಕೆ ತಮಗೆ ಬೇಕಾದವ್ರನ್ನ ಆಯ್ಕೆ ಮಾಡುವಂಥದ್ದು, ತಮಗೆ ಬೇಕಾದವ್ರನ್ನ ಬೇಕಾದ ಟಿಕೆಟ್ ಕೊಡುವಂಥದ್ದು, ಅಂತ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಕರ್ನಾಟಕ ಬಿಜೆಪಿಯಲ್ಲಿ ಎರಡು ಬಣ ಉಂಟಾಗಿರುವಂಥದ್ದು, ಕರ್ನಾಟಕ ಬಿಜೆಪಿ ಬಣ ಮತ್ತೊಂದು ಬಿ ಟೀಮ್ ಈಗ ರೆಡಿ ಆಗ್ತಿರುವಂಥದ್ದು. ಈಗಾಗಲೇ ನಿನ್ನೆ ಅಷ್ಟೇ ಎಂ ಪಿ ರೇಣುಕಾಚಾರ್ಯ ಅವರು ಸಮಾನ ಮನಸ್ಕರ ವೇದಿಕೆಯನ್ನ ರಚನೆ ಮಾಡ್ತೀನಿ ಅನ್ನೋ ಮುಖಾಂತರ ಭಾರತೀಯ ಜನತಾ ಪಕ್ಷದೊಳಗಡೆ ಮತ್ತೊಂದು ಬಿ ಟೀಮ್ ಸಿದ್ಧ ಆಗ್ತಿರೋದು ಖಚಿತ ಅಂತ ಹೇಳಲಾಗ್ತದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಇದು ಅತಿ ದೊಡ್ಡ ರಾಜಕೀಯ ಅಸ್ತ್ರ ಮತ್ತು ಹಾರ ಆಗಿರುವಂಥದ್ದು. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ನ ಟೀಕೆ ಮಾಡೋ ಮಾಡ್ತಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ನೈತಿಕತೆಯ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಒಂದೂವರೆ ತಿಂಗಳಾದ್ರೂ ಕೂಡ ವಿಪಕ್ಷ ನಾಯಕರನ್ನ ಆಯ್ಕೆ ಮಾಡ್ತಿಲ್ಲ. ಹಾಗಾಗಿ ಇವತ್ತು ವಿಪಕ್ಷ ನಾಯಕರನ್ನ ಯಾರ ಕೈಗೊಂಬೆಯಾಗಿ ಮಾಡ್ತೀರಾ, ಕೋಮುವಾದಿಯನ್ನು ಮಾಡ್ತೀರಾ ಅನ್ನೋ ಮುಖಾಂತರ ನೇರವಾಗಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ರವರಿಗೆ ಕಾಲೆಳೆಯುವ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷ ಮಾಡಿರುವಂಥದ್ದು. ಇದರ ಬೆನ್ನಲ್ಲಿ ಇದೀಗ ವಿಪಕ್ಷ ನಾಯಕರ ಆಳೂರಿಗೆ ಉಳಿದವನೇ ಗೌಡ ಅನ್ನೋ ರೀತಿಯಲ್ಲಿ ಒಂದಷ್ಟು ಹೆಸರುಗಳು ಮುನ್ನೆಲೆಗೆ ಬಂದಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ basavaraj bommai ಹೆಸರು ಕೂಡ ಕೇಳಿ ಬರ್ತಿರುವಂಥದ್ದು. ಯಾಕಂತ ಹೇಳಿದ್ರೆ basavaraj bommai ಅವರು ಜೆ ಎಚ್ ಪಟೇಲ್ ರವರು ಮುಖ್ಯಮಂತ್ರಿ ಆದ ಸಂದರ್ಭದಿಂದಲೂ ಕೂಡ ಅವರಿಗೆ ರಾಜಕೀಯ ಸಲಹೆಗಾರರಾದಂಥವರು, ಅಲ್ಲಿಂದ ಅವರ ರಾಜಕೀಯ ಅನುಭವ, ಸ್ವತಃ ಅವರ ತಂದೆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು, ಸ್ವತಃ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ರು ಮತ್ತು ಹಲವಾರು ಅನುಭವ ಇರ್ತಕ್ಕಂಥ, ಹಾಗಾಗಿ ಅವರನ್ನ ಸದನದಲ್ಲಿ ಎಲ್ಲ ಒಂದ್ ಕಡೆ ಸರ್ಕಾರದ ವಿರುದ್ಧ ರಚನಾತ್ಮಕವಾಗಿ ವಾಗ್ದಾಳಿ ನಡೆಸಲಿಕ್ಕೆ, ಟೀಕೆ ಟಿಪ್ಪಣಿ ಮಾಡಲಿಕ್ಕೆ basavaraj bommai.
ಓಕೆ ಓಕೆ ಧನ್ಯವಾದ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಕಾಂಗ್ರೆಸ್ ಬಿಜೆಪಿ ನಾಯಕರ ಮಧ್ಯೆ ಪಂಚೆವಾರ್ ಕೂಡ ನಡೀತಾ ಇದೆ. ಪಂಚೆಯೊಳಗೆ ಸಿಲುಕಿ ಬಿಜೆಪಿ ವಿಲವಿಲ ಎಂದು ಒದ್ದಾಡ್ತಾ ಇದೆ ಅಂತ ಕಾಂಗ್ರೆಸ್ ಟ್ವೀಟ್ ಅನ್ನ ಮಾಡಿತ್ತು. ಇದಕ್ಕೆ ಸಿ ಟಿ ರವಿ ಅವರು ತಿರುಗೇಟನ್ನ ಕೂಡ ಕೊಟ್ಟಿದ್ರು. ಕಾಂಗ್ರೆಸ್ ಟ್ವೀಟ್ ಸಿದ್ದರಾಮಯ್ಯನವರಿಗೆ ಹೇಳಿರ್ಬೇಕು ಮೋಸ್ಟ್ ಪ್ರಾಬಬ್ಲಿ ಅಂತ ವ್ಯಂಗ್ಯ ಮಾಡಿದ್ರು. ಇದಕ್ಕೆ ಸಚಿವ ಚಲುವರಾಯಸ್ವಾಮಿ ಅವರು ತಿರುಗೇಟನ್ನ ನೀಡಿದ್ದು, ಮೊದಲು ಸಿ ಟಿ ರವಿ ತಮ್ಮ ಪಂಚೆ ಸರಿ ಮಾಡ್ಕೊಳ್ಳಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಬಹುಶಃ ಅವರಿಗೆ ಡಿ ಕೆ ಶಿವಕುಮಾರ್ ಕಡೆಯವರು ಸಿದ್ದರಾಮಯ್ಯನವ್ರ ಮೇಲೆ ಟಾರ್ಗೆಟ್ ಮಾಡ್ದಂಗಿದೆ. ಹುಷಾರಾಗಿರೋ ಕೇಳಿ, ಸಿದ್ದರಾಮಯ್ಯನವ್ರಿಗೆ ಹುಷಾರಾಗಿರೋ ಕೇಳಿ. ನಾನು ಹೇಳೋದಲ್ಲಿ ಅಲ್ಲ, ನಾನು ಹೇಳೋದಂದ್ರೆ ಸಿದ್ದರಾಮಯ್ಯನವ್ರಿಗೆ ಹುಷಾರಾಗಿರೋ ಕೇಳಿ ಡಿ ಕೆ ಶಿವಕುಮಾರ್.